Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ಸೊ ಫ್ರೆಂಡ್ಸ್, ಈ ವರ್ಷ ಮೊದಲನೇ ಗ್ರಹಣ ಬರ್ತಾ ಇದೆ. ಈ ವರ್ಷ ನಮಗೆ ಮೊದಲನೇದಾಗಿ ಚಂದ್ರಗ್ರಹಣ ಬರ್ತಾ ಇದೆ. ಚಂದ್ರಗ್ರಹಣದ ದಿನಾಂಕ ಏನು, ಅದು ಭಾರತದಲ್ಲಿ ಗೋಚರಕ್ಕೆ ಇದೆಯಾ, ಗರ್ಭಿಣಿ ಸ್ತ್ರೀಯರು ಯಾವ ರೀತಿಯ ಒಂದು ಪ್ರಿಕಾಷನ್ಸನ್ನು ತಗೋಬೇಕು ಅನ್ನೋ ವಿಚಾರವಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋ ಕಂಪ್ಲೀಟಾಗಿ ನೋಡಿ, ಖಂಡಿತವಾಗ್ಲೂ ಉಪಯುಕ್ತವಾಗಿರುತ್ತೆ. ಪ್ರತಿ ವರ್ಷ ನಮಗೆ ಎರಡು ಸೂರ್ಯಗ್ರಹಣ, ಎರಡು ಚಂದ್ರಗ್ರಹಣಗಳು ಬರುತ್ತೆ. ಈ ವರ್ಷ ನಮಗೆ ಮೊದಲನೇದಾಗಿ ಚಂದ್ರಗ್ರಹಣ ಬರ್ತಾ ಇದೆ. ಚಂದ್ರಗ್ರಹಣದ ದಿನಾಂಕ ನೋಡೋದಾದರೆ ಮಾರ್ಚ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮೊದಲನೇ ಗ್ರಹಣ ಚಂದ್ರಗ್ರಹಣ ನಮಗೆ ಬರ್ತಾ ಇದೆ. ಚಂದ್ರಗ್ರಹಣ ನಮಗೆ ಹುಣ್ಣಿಮೆಯ ದಿನ ಉಂಟಾಗುತ್ತೆ. ಈ ಸಲ ನಮಗೆ ಹೋಳಿ ಹಬ್ಬದ ದಿನ ಈ ಒಂದು ಚಂದ್ರಗ್ರಹಣ ಅನ್ನೋದು ಉಂಟಾಗುತ್ತೆ. ಅಂದರೆ ಮಾರ್ಚ್ ಇಪ್ಪತ್ತೈದು ಸೋಮವಾರದ ದಿನ ಚಂದ್ರಗ್ರಹಣ ಬರ್ತಾ ಇದೆ. ಅದರ ಒಂದು ಟೈಮಿಂಗ್ಸನ್ನು ನೋಡೋಣ. ಈ ಒಂದು ಗ್ರಹಣ ಬೆಳಿಗ್ಗೆ ಹತ್ತು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಪ್ರಾರಂಭವಾಗಿ ಮಧ್ಯಾಹ್ನ ಮೂರು ಗಂಟೆ ಎರಡು ನಿಮಿಷದವರೆಗೆ ಉಂಟಾಗುತ್ತೆ. ಸುಮಾರು ನಾಲ್ಕು ಗಂಟೆಗಳ ಕಾಲ ಈ ಒಂದು ಚಂದ್ರಗ್ರಹಣ ಉಂಟಾಗುತ್ತೆ. ಇದೊಂದು ಪಾರ್ಷಿಯಲ್ ಲೂನಾರ್ ಎಕ್ಲಿಪ್ಸ್ ಅಂತ ಕರಿತೀವಿ. ಸೊ ಮಾರ್ಚ್ ಇಪ್ಪತ್ತೈದರಂದು ನಡೆಯಲಿರುವ ಈ ಒಂದು ಪೆನಂಬ್ರಾ ಚಂದ್ರಗ್ರಹಣವು ಅತ್ಯಂತ ಚಿಕ್ಕದಾದ ಚಂದ್ರಗ್ರಹಣವಾಗಿದ್ದು, ಇದರಲ್ಲಿ ಸೂರ್ಯನು ಭೂಮಿಯ ನೆರಳಿನ ಹೊರ ಅಂಚಿನಲ್ಲಿ ಹಾದು ಹೋಗ್ತಾನೆ. ಇದು ಯುರೋಪ್, ಉತ್ತರ ಮತ್ತು ಪೂರ್ವ ಏಷ್ಯಾ, ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ, ಆರ್ಟಿಕ್ ಮತ್ತು ಅಂಟಾರ್ಟಿಕಾ ಪ್ರದೇಶಗಳಲ್ಲಿ ಗೋಚರಿಸುತ್ತೆ. ಇನ್ನು ಭಾರತ ದೇಶದಲ್ಲಿ ಇದು ಗೋಚರಕ್ಕೆ ಸಿಗುತ್ತೆ ಅಂತ ನೋಡೋದಾದರೆ, ಈ ಒಂದು ಗ್ರಹಣ ನಮಗೆ ಬೆಳಗಿನ ಟೈಮು ಅಂದರೆ ಹತ್ತು ಗಂಟೆಯಿಂದ ಮೂರು ಗಂಟೆವರೆಗೂ ಇರೋದ್ರಿಂದ ಆ ಟೈಮಲ್ಲಿ ಚಂದ್ರನು ನಮಗೆ ಕಾಣಿಸೋದಿಲ್ಲ. ಆದ್ದರಿಂದ ಭಾರತದಲ್ಲಿ ಈ ಒಂದು ಚಂದ್ರಗ್ರಹಣ ಗೋಚರಕ್ಕೆ ಸಿಗೋದಿಲ್ಲ, ಕಂಡು ಬರೋದಿಲ್ಲ. ಸೊ ಈ ಒಂದು ಗ್ರಹಣ ಭಾರತದಲ್ಲಿ ಕಂಡು ಬರೋದಿಲ್ಲ. ಆದ್ದರಿಂದ ಅದರ ಛಾಯೆನೂ ಸಹ ಯಾವುದು ನಮಗೆ ಕಂಡು ಬರದೇ ಇರೋದ್ರಿಂದ ಗರ್ಭವತಿಯರು ಈ ದಿನವನ್ನು ನಾರ್ಮಲ್ ದಿನವಾಗಿಯೇ ಕನ್ಸಿಡರ್ ಮಾಡ್ಬೋದು. ನಾರ್ಮಲ್ ದಿನದಲ್ಲಿ ಹೇಗೆಲ್ಲ ಒಂದು ರೊಟೀನನ್ನು ಫಾಲೋ ಮಾಡ್ತೀರಾ ಅದೇ ರೊಟೀನನ್ನು ನೀವು ಈ ದಿನವೂ ಫಾಲೋ ಮಾಡ್ಬೋದು. ಯಾವುದೇ ಒಂದು ಗ್ರಹಣದ ನಿಯಮಗಳನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡುವಂಥ ಅಗತ್ಯ ಇಲ್ಲ. ಈ ದಿನದಲ್ಲಿ ಸೂರ್ಯನ ಯಾವುದೇ ಕಿರಣಗಳು ಭಾರತದ ಮೇಲೆ ಬೀಳೋದಿಲ್ಲ ಒಂದು ಗ್ರಹಣದ ಸಮಯದಲ್ಲಿ. ಆದ್ದರಿಂದ ಗರ್ಭವತಿಯರು ಈ ಒಂದು ಗ್ರಹಣದ ಬಗ್ಗೆ ಯಾವುದೇ ಒಂದು ಯೋಚನೆಯನ್ನು ಮಾಡೋ ಅಗತ್ಯ ಇಲ್ಲ. ನಾರ್ಮಲ್ ಡೇನಲ್ಲಿ ಹೇಗೆ ಇರ್ತೀರೋ ಅದೇ ರೀತಿ ಈ ದಿನವೂ ಸಹ ನೀವು ಇರ್ಬೋದು. ಆದರೆ ಈ ಒಂದು ಗ್ರಹಣ ಯಾವ ಪ್ರದೇಶಗಳಲ್ಲಿ ಗೋಚರ ಇದೆಯೋ, ಯಾವ ಪ್ರದೇಶಗಳಲ್ಲಿ ಕಂಡು ಬರುತ್ತೋ ಆ ಪ್ರದೇಶದಲ್ಲಿ ಇರುವಂಥ ಗರ್ಭಿಣಿ ಸ್ತ್ರೀಯರು ಖಂಡಿತವಾಗ್ಲೂ ಒಂದು ಚಂದ್ರಗ್ರಹಣ ಅಥವಾ ಗ್ರಹಣದ ನಿಯಮಗಳನ್ನು ತಪ್ಪದೆ ಪಾಲಿಸಬೇಕು. ಈ ಒಂದು ಗ್ರಹಣದ ಸಮಯದಲ್ಲಿ ಮನೆಯೊಳಗಡೆ ಇರಬೇಕು, ಮನೆಯಿಂದ ಹೊರಗಡೆ ಬರಬಾರ್ದು. ಒಂದು ಗ್ರಹಣದ ಸಮಯದಲ್ಲಿ ಯಾವುದೇ ಒಂದು ಸಾಲಿಡ್ ಫುಡ್ಡನ್ನು ತಗೊಳ್ಬಾರ್ದು, ಲಘು ಆಹಾರವನ್ನು ಸ್ವೀಕರಿಸಬೇಕು. ಗ್ರಹಣದ ಸಮಯದಲ್ಲಿ ಶಾರ್ಪ್ ಆಗಿರುವಂಥ ಒಂದು ನೈಫ್ ಆಗಿರ್ಬೋದು, ಸಿಸರ್ ಆಗಿರ್ಬೋದು, ಅವುಗಳನ್ನು ಉಪಯೋಗಿಸಬಾರ್ದು. ಜಾಗರೂಕರಾಗಿ ಮನೆಯೊಳಗಡೆ ಇರಬೇಕು. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.